Hi guys, good morning, welcome back to my channel. ಸ್ವಲ್ಪ ಮುಖ ನಿದ್ದಿಗಂದಾಗದೆ ನಾನು. ಟೈಮ್ ಸಿಕ್ಸ್ ಥರ್ಟಿ ಆಗೈತಿ. ವ್ಲಾಗ್ ಎದಕ್ಕೆ ಮಾಡತ್ತೇನಂದ್ರೆ, ನಾನು ಇಂಡಿಯಾಗೆ ಹೊಂಟೇನಿ almost after twenty months, twenty ಇಲ್ಲ, ನೈನ್ಟೀನ್ ಏಯ್ಟೀನ್ ಮಂತ್ಸ್ ಆದ್ಮೇಲೆ ಹೊಂಟೇನಿ. ಸೊ ಈಗ ನಾಳೆ ನನ್ನ ಫ್ಲೈಟ್ ಐತಿ. ಆ್ಯಂಡ್ ಫ್ಲೈಟು ಹೆಂಗೆ ಬುಕ್ ಮಾಡೇನಂದ್ರೆ, ನಾಳೆ ಫ್ಲೈಟ್ ಐತೆ ನಂದು, ಆ್ಯಂಡ್ ನಾ ಬುಕ್ ಮಾಡಿದ್ದು ನಿನ್ನೆ ರಾತ್ರಿ. ಸೊ ಜಸ್ಟ್ ನನ್ನ ಕಡೆ thirty hours thirty five hours ಅಷ್ಟೇ ಐತಿ ಫ್ಲೈಟ್ಕಿನ್ನ ಮೊದಲು. ಅವಾಗ ಬುಕ್ ಮಾಡೇನಿ ನಾನು. ಸ್ವಲ್ಪ ರೀಸನ್ಸ್ ಇದ್ದು ಅದಕ್ಕೆ ಅರ್ಜೆಂಟ್, ಲೈಕ್ ಫ್ಯಾಮ್ಲಿ ಪ್ರಾಬ್ಲಮ್ಸ್ ಇಲ್ಲ, ಬಟ್ ಫ್ಲೈಟ್ ನಂಗೆ ಕಮ್ಮಿ ಸಿಗಾದಿತ್ತು, ಉಳ್ಕಿದ್ದೆಲ್ಲ ಭಾಳ ಕಾಸ್ಟ್ಲಿ ಇದ್ದು ಅದಕ್ಕೆ. ಆ್ಯಂಡ್ ಇಲ್ಲಿ ನೋಡ್ಬೋದು ನೀವು, ಪ್ಯಾಕಿಂಗ್ ಎಲ್ಲ ಸ್ಟಾರ್ಟ್ ಮಾಡೇನಿ ನಾನು. ಇದು ಬ್ಯಾಗ್ನಾಗ ಆಲ್ರೆಡಿ ಪ್ಯಾಕಿಂಗ್ ಆಗೈತಿ. ಇದ್ರ ತುಂಬ ಬರೀ ಚಾಕ್ಲೇಟ್ಸ್ ಅದಾವ. ಇನ್ನು ಇಲ್ಲಿನೂ ಸ್ವಲ್ಪ ಅದಾವ, ಇವನು ಪ್ಯಾಕ್ ಮಾಡ್ಬೇಕು. ಆ್ಯಂಡ್ ಇದು ನಂದೊಬ್ಬ, ನಾನು ಸ್ಪೇನಿಗೆ ಹೋದಾಗ ನಂದೊಬ್ಬ ಫ್ರೆಂಡ್ ಬಾರ್ಸಾ ಫ್ಯಾನ್ ಇದ್ದಾನೆ, ಅವನಿಗೆ ಒಬ್ಬ ಮ್ಯಾಡ್ರಿಡ್ ಫ್ಯಾನ್ ಇದ್ದಾನೆ, ಅವನಿಗೆ ತೊಗೊಂಡಿದ್ದು. ಆಮೇಲೆ ಆ್ಯಸ್ ಯೂಶ್ವಲ್ ಮ್ಯಾಗ್ನೆಟ್ಸ್. ಪ್ಯಾಕಿಂಗ್ ಎಲ್ಲ ಸ್ಟಾರ್ಟ್ ಮಾಡೀನಿ. ಆಮೇಲೆ ಮೋಸ್ಟ್ಲಿ ನಂಗೆ ಗೊತ್ತೈತಿ ನಾ ಹೋದ್ಮೇಲೆ ಜಿಮ್ ಮಾಡೋಕ್ಕಾಗುತ್ತಿಲ್ಲೋ ಅಂಥೇಳಿ. ಆ್ಯಂಡ್ ಕರೆಂಟ್ಲಿ ಸ್ವಲ್ಪ ಜಿಮ್ಮಿಂದ ಪ್ರಾಪರಾಗಿ ಹೊಂಟೈತೆ ನಂದು, ಸೊ ಅದನ್ನು ಬ್ರೇಕ್ ಮಾಡೋದಿಲ್ಲ ನಂಗೆ. ಸೊ ಅದಕ್ಕೀಗ ಇವತ್ತು ಒಂದು ದಿವ್ಸ ನಾನು ಜಿಮ್ಮಿಗೆ ಹೋಗ್ತೀನಿ. ಅದಾದಮೇಲೆ I think so ನಾಳೆ ಅಂತೂ ಹೋಗಂಗಿಲ್ಲ. ನಾಳೆ ನಂದು ಹನ್ನೆರಡು ಗಂಟೆಗೆ ಟ್ರೈನ್ ಐತಿ ಮಧ್ಯಾಹ್ನ, ರಾತ್ರಿ ಎಂಟು ಗಂಟೆಗೆ ಫ್ಲೈಟ್ ಐತಿ. ಸೊ ನಾಳೆ ಜಿಮ್ಮಿಗೆ ಹೋಗೋದು ನೆಸೆಸರಿ ಇರಂಗಿಲ್ಲ, ಮನ್ಯಾಗ ಏನಾರ ಒಂದು ವರ್ಕೌಟ್ ಮಾಡ್ತೇನೆ. ಸೊ ಈಗ ಜಿಮ್ಮಿಗೆ ಹೋಗಿ ಬರೋಣಂತ. ಇವತ್ತು ಭಾಳ ಏನು ವರ್ಕೌಟ್ ಮಾಡಂಗಿಲ್ಲ, ಓ ಸಾರಿ, ಭಾಳ ವರ್ಕೌಟ್ ಮಾಡ್ತೇನೆ, ಬಟ್ ಭಾಳ ಎಕ್ಸಸೈಸಸ್ ಲೈಕ್ ಒಂದೇ ಮಸಲಿಂದ ಮಾಡಂಗಿಲ್ಲ. ಇವತ್ತು ಫುಲ್ ಮಿಕ್ಸ್ ಮಾಡ್ತೇನೆ. ಲೈಕ್ ಚೆಸ್ಟ್ ಎರಡು, ಬೈಸೆಪ್ಸ್ ಎರಡು, ಟ್ರೈಸೆಪ್ಸ್ ಎರಡು, ಬ್ಯಾಕ್ ಎರಡು, ಶೋಲ್ಡರ್ ಎರಡು, ಲೆಗ್ಸ್ ಲೆಗ್ಸ್ ಮಾಡಂಗಿಲ್ಲ ಹೆಂಗಿದ್ರು, because ಇವತ್ತಿನ ಶಾಪಿಂಗಿಗೂ ಹೋಗ್ಬೇಕು ನಾನು. ಸೊ ಭಾಳ ಅಡ್ಡಾಡೋದಾಕೈತಿ. ಸೊ ಜಲ್ದಿ ಜಲ್ದಿ ಬ್ಯಾಗ್ ಪ್ಯಾಕ್ ಮಾಡಿ ಜಿಮ್ಮಿಗೆ ಹೋಗೋಣಂತ. ಇವತ್ತು ವೀಕೆಂಡ್ ಐತಿ, ಅದಕ್ಕೆ ಫುಲ್ ಅಂದ್ರೆ ಫುಲ್ ಶಾಂತ ಐತಿ, ಗಾಡಿ ಜಾಸ್ತಿ ಅಡ್ಡಾಡತ್ತಿಲ್ಲ. ಯೂಶ್ವಲಿ ರೋಡ್ ಫುಲ್ ಟ್ರಾಫಿಕ್ಕಿಂದ ತುಂಬಿರ್ತೈತಿ, ಬಟ್ ಇವತ್ತು ಫುಲ್ ಶಾಂತ ಐತಿ. ಆ್ಯಂಡ್ ಚಳಿ ತ್ರೀ ಡಿಗ್ರೀಸ್ ಐತಿ, ಸೆವೆನ್ ಓ ಕ್ಲಾಕ್ ಆಗೈತೆ ಆಲ್ರೆಡಿ. ನೋ ವರೀಸ್, ಜಿಮ್ ಅಂಕರಿ ಬಿಡೋಂಗಿಲ್ಲ.
ಹಾಯ್ ಎಲ್ಲರಿಗೂ, welcome back. Actually ನಾ ವ್ಲಾಗ್ ಭಾಳ ಮಿಡಲ್ ಬ್ರೇಕ್ ಮಾಡಿದೆ ಮತ್ತು ಇವತ್ತು, because ನಾ ಜಿಮ್ಮಿಗೆ ಹೋದಾಗ ವೀಡಿಯೋ ಮಾಡ್ಬೇಕಂತ ಖರೆಗೂ ಭಾಳ ಅಂದ್ಕೊಂಡಿದ್ದೆ ನಾನು. ಬಟ್ ಭಾಳ ಕ್ರೌಡ್ ಇತ್ತು, ಅದ್ರ ಸಂಬಂಧ ನಂಗೆ ಮಾಡು ಮನಸ್ಸು ಬರಲಿಲ್ಲ. ಒಟ್ಟು ಜಿಮ್ ಜಲ್ದಿ ಮುಗಿಸಿ ಮನೆಗೆ ಬರೋ ಚಿಂತೆ ಒಳಗಿದ್ದೆ ನಾನು. ಮನೆಗೆ ಬಂದು ಬಡ ಬಡ ಸ್ನಾನ ಮಾಡಿ, ಊಟ ಮಾಡಿ, ಎಲ್ಲ ಬಟ್ಟೆ ಗಿಟ್ಟೆ ಎಲ್ಲ ವಾಶ್ ಮಾಡಿದೆ. ಆ್ಯಂಡ್ ಶಾಪಿಂಗ್ ಹೋಗಿ ಬಂದೆ ನಾ. ಆ್ಯಕ್ಚುಲಿ ಮುಗ್ದಿತ್ತು ಶಾಪಿಂಗ್, ಬಟ್ ಸ್ಟಿಲ್ ಇನ್ನೂ ಸ್ವಲ್ಪ ತೊಗೊಳ್ದಿತ್ತು ನನ್ನ ಕಸಿನ್ಸಿಗೆಲ್ಲ. ಸೊ ಇಷ್ಟೆಲ್ಲ ಶಾಪಿಂಗ್ ಆಗೈತಿ ಈಗ. ಸೊ ಇದೆಲ್ಲ ಶಾಪಿಂಗ್ ಮಾಡೇನಿ ಇವತ್ತು. ಈಗ ಜಸ್ಟ್ ಹೋಗಿ ಪರ್ಫ್ಯೂಮ್ ಎಲ್ಲ. ಇಲ್ಲಿ ಒಂದು ಸ್ವಲ್ಪ ಗಿಫ್ಟ್ಸ್ ಅದಾವ, ಇಲ್ಲೊಂದು ಸ್ವಲ್ಪ ಅರ್ಬಿ ಅದಾವ. ಇದೊಂದು ಬ್ಯಾಗ್ ರೆಡಿ ಆಗೈತಿ. ಆ್ಯಂಡ್ ಬೈ the way, ಇದು ನನ್ನ ಕಾರ್ ಕಲೆಕ್ಷನ್. ಆ್ಯಂಡ್ ಇದು ನಮ್ಮ ದೇವ್ರ. ಇಲ್ಲೊಂದು ಸ್ವಲ್ಪ ಗಿಫ್ಟ್ ಅದಾವ. ಇವನ್ನೆಲ್ಲ ಈಗ ಈ ಬ್ಯಾಗ್ನಾಗ ಹಾಕ್ಬೇಕು. ಸೊ ಜಲ್ದಿ ಜಲ್ದಿ ಹಾಕೋಣಂತ. ಟೈಮ್ ಐತಿ, ಇನ್ನೂ ಭಾಳ ಐತೆ ಆ್ಯಕ್ಚುಲಿ. ಹಂಗೆ ನೋಡಿದ್ರೆ ನನ್ನ ಕಡೆ ಇವತ್ತೊಂದು ದಿವ್ಸ ಫುಲ್ ಐತಿ, ಆರಾಮಾಗಿ ಮಾಡ್ಬೋದು. ಬಟ್ ಜಲ್ದಿ ಜಲ್ದಿ ಮಾಡಿಟ್ಟು ಆರಾಮಾಗಿ ಮಕ್ಕೊಂತೇನಂತೆ, because ನಾಳೆ ಮತ್ತೆ ಟ್ರಾವೆಲ್ ಮಾಡೋದಾಕೈತೆ ನಾನು ಟ್ರೈನ್ದಾಗೆಲ್ಲ. ಸೊ ಈಗ ಜಲ್ದಿ ಜಲ್ದಿ ಪ್ಯಾಕಿಂಗ್ ಮಾಡೋಣಂತೆ. Hi guys, good morning. Actually ನಾನು ನಿನ್ನೆ ರಾತ್ರಿ ನಿದ್ದೆನೇ ಮಾಡಿಲ್ಲ. ಭಾಳ ಅಂದರೆ ತ್ರೀ ಫೋರ್ ಅವರ್ಸ್ ನಿದ್ದೆ ಅಷ್ಟಾಗೈತೆ ನಂಗೆ. ಹೊಂಟೇನು ಅನ್ನೋದು ಎಕ್ಸೈಟ್ಮೆಂಟು ಏನು ನರ್ವಸ್ನೆಸ್ಸು ಏನು ಸೇಫ್ ಇರ್ತೈತಿಲ್ಲಲ್ಲ ಅಂತ ವರಿನೋ ಏನು ಜಲ್ದಿ ಜಲ್ದಿ ಹರಿಬರಿ ಒಳಗೆ ಪ್ಯಾಕಿಂಗ್ ಮಾಡೇನೋ ಏನರ ಮರ್ತೆ ಅನ್ನೋ ಟೆನ್ಷನ್ನು ಗೊತ್ತಿಲ್ಲ. ಬಟ್ ನಿದ್ದೆ ಬಂದಿಲ್ಲ, it's okay. ಎದ್ದು ಫ್ರೆಶ್ ಅಪ್ ಆಗಿ ಸ್ವಲ್ಪ ಕಿಚನ್ದಾಗಿಂದ ನನ್ನ ಸಾಮಾನೆಲ್ಲ, ಆ್ಯಕ್ಚುಲಿ ನಾನು ಭಾಳ ಶಾಪಿಂಗ್ ಮಾಡಿದ್ದೆ. ಇದು ಸಡನ್ ಪ್ಲ್ಯಾನ್ ಆಗೈತಲ್ಲ, ಸೊ ನಂದು ಗ್ರೋಸರೀಸ್ ಎಲ್ಲ ಭಾಳ ಉಳ್ದಾವ. ಸೊ ಅದೆಲ್ಲ ಫ್ರಿಜ್ನಾಗ ಅರೇಂಜ್ ಮಾಡಿ ಲೈಕ್ ನೀಟಾಗಿ ಇಟ್ಟೇನೆ, ಸೊ that at least ನನ್ನ ರೂಮ್ಮೇಟ್ಸ್ ಯೂಸ್ ಮಾಡಲಿ ಅಂತ ಹೀಗೆಲ್ಲ ನೀಟಾಗಿ ಇಟ್ಟೇನೆ. ಇಷ್ಟಕ್ಕೊಂದು ಆ್ಯಪಲ್ಸ್, ಟೊಮ್ಯಾಟೋಸ್ ಎಲ್ಲ ಭಾಳ ಅದಾವ ಗ್ರೋಸರಿ ನಂದು. ಬಟ್ it's okay, ಅವ್ರು ಅಟ್ಲೀಸ್ಟ್ ತಿಂತಾರೆ, ಸೊ ಕೇಳೋಂಗಿಲ್ಲ. ಬಟ್ ಎಗ್ಸ್ನ ಚೆಲ್ಬೇಕಾತ, because eggs ಅವ್ರು ತಿನ್ನೋಂಗಿಲ್ಲ. ಏನು ಮಾಡೋಕ್ಕಾಗಂಗಿಲ್ಲ, it's okay. ಈಗ ಸೆವೆನ್ ಥರ್ಟಿ ಏಯ್ಟ್ ಆಗೈತಿ. ಇನ್ನೊಂದು ತ್ರೀ ಅವರ್ಸ್ನಾಗ ನನ್ನ ಟ್ರೈನ್ ಐತಿ, ಲೈಕ್ ಟ್ರಾಮ್ ಐತಿ. ನಾನು ಲೆವೆನ್ ಥರ್ಟಿಗೆ ಇಲ್ಲಿಂದ ಟ್ರಾಮ್ ತೊಗೊಂಡು ಬಿಡಾತೀನಿ. ಆ್ಯಂಡ್ ಟ್ವೆಲ್ ಓ ಕ್ಲಾಕಿಗೆ ರೈಲ್ವೆ ಸ್ಟೇಷನ್ದಾಗ ಇರ್ತೇನೆ. ಅಲ್ಲಿಂದ ಥರ್ಟಿ ಮಿನಿಟ್ಸ್ನಾಗ ಅಂದ್ರೆ ಟ್ವೆಲ್ ಥರ್ಟಿಗೆ ನನ್ನ ಟ್ರೈನ್ ಐತಿ. ಆ ಟ್ರೈನ್ ಹಿಡ್ಕೊಂಡು ನಾನು three two and half hours journey ಮಾಡ್ಬೇಕು. ಅಲ್ಲಿಂದ ಎಸ್ ಬಾನ್ ತೊಗೊಂಡು ಏರ್ಪೋರ್ಟಿಗೆ ಹೋಗ್ಬೇಕು. ತ್ರೀ ಥರ್ಟಿ ಅನ್ನೋಷ್ಟ್ರೊಳಗೆ ಮುಟ್ತೇನೆ. ಏಯ್ಟ್ ಥರ್ಟಿ ಫ್ಲೈಟ್ ಐತೆ ನಂದು. ಸೊ ಫೈವ್ ಅವರ್ಸ್ ಜಲ್ದಿ ಹೊಂಟೇನಿ. ಓನ್ಲಿ ರೀಸನ್ ಏನಂದ್ರೆ ಈಗ ಟ್ರೈನ್ನ ಮಿಸ್ ಮಾಡಿದೆ ಅಂದ್ರೆ ನೆಕ್ಸ್ಟ್ ಇರೋದು ನನ್ನ ಟ್ರೈನು ಟೂ ಓ ಕ್ಲಾಕಿಗೆ ಐತಿ. ಲೈಕ್ ಮಿಡಲು ಅದಾವ, ಬಟ್ ಅವು ಭಾಳ ಲಾಂಗ್ ಜರ್ನಿ ಅದಾವ. ಸೊ ಟೂ ಓ ಕ್ಲಾಕಿಗೆ ಐತಿ ನನಗೆ ಬೇಕಾಗಿರೋ ಟ್ರೈನ್. ಅದು ತೊಗೊಂಡಂದ್ರೆ ನಾನು ಮುಟ್ಟೋದು ಫೈವ್ ಓ ಕ್ಲಾಕಿಗೆ ಮುಟ್ತೇನೆ, which is also still okay because ನಾ ಇನ್ನೂ ತ್ರೀ ಅವರ್ಸ್ ಜಲ್ದಿನೇ ಮುಟ್ಟಿರ್ತೇನೆ. ಬಟ್ ಬೈ ಚಾನ್ಸ್ ಏನಾದರೂ ಇಲ್ಲ ಒಮ್ಮೊಮ್ಮೆ ಟ್ರೈನಿಂದ ಏನಾರ ಪ್ರಾಬ್ಲಮ್ ಭಾಳ ಆಕಿರ್ತಾವ. ಸೊ ಬೈ ಚಾನ್ಸ್ ಏನಾದರೂ ಟ್ರೈನಿಂದ ಪ್ರಾಬ್ಲಮ್ ಆತಂದ್ರೆ ನೆಕ್ಸ್ಟ್ ಟ್ರೈನ್ ಅದಕ್ಕಿಂತ ಮತ್ತು ಒನ್ ಆ್ಯಂಡ್ ಹಾಫ್ ಅವರ್ ಇಲ್ಲ ಟೂ ಅವರ್ ಆದ್ಮೇಲೆ ಇರ್ತೈತಿ. ಸೊ ಆ ರಿಸ್ಕ್ ತೊಗೊಳೋದು ಬೇಡ ಅಂಥೇಳಿ ನಾನು ಜಲ್ದಿನೂ ಹೊಂಟೇನಿ. ಸೊ ಫೈವ್ ಅವರ್ಸ್ ಜಲ್ದಿ ಹೊಂಟೇನಿ. ಅಲ್ಲಿ ಹೋಗಿ ನಂದು ಹಾಲತ್ ಏನಾಕೈತೆ ಗೊತ್ತಿಲ್ಲ, because ನಾನು ನಿದ್ದೆ ಮಾಡಿಲ್ಲ. ಫೈವ್ ಅವರ್ಸ್ ಅಲ್ಲಿ ಹೋಗಿ ವೇಟ್ ಮಾಡ್ಬೇಕು. ಅದಾದ್ಮೇಲೆ ಮತ್ತೆ ಹೋಗಿ ಮುಂಬೈದಾಗ ನಂದು ಲೇಓವರ್ ಐತಿ, ಅಲ್ಲಿ ಸಿಕ್ಸ್ ಅವರ್ಸ್ ವೇಟಿಂಗ್ ಐತಿ. ಏನು ಮಾಡಕ್ಕೆ ಬರೋದಿಲ್ಲ, it's okay. ಆಮೇಲೆ ನಾ ವ್ಲಾಗ್ ಮಾಡೋಕ್ಕಾಕೈತಿ ಇಲ್ಲ ಅಂತ ನಂಗೆ ಗೊತ್ತಿಲ್ಲ, because ನನ್ನ ಕಡೆ ಮೂರು ಬ್ಯಾಗ್ ಅದ, ಮೂರು ಬ್ಯಾಗ್ ಒಬ್ಬನ ಕ್ಯಾರಿ ಮಾಡ್ಬೇಕು ನಾನು. ಅದಕ್ಕೆ ಈಗ ವ್ಲಾಗ್ ಮಾಡತ್ತೆ ನಾನು. ಆ್ಯಂಡ್ ಬೈ the way, ನಾನು ಈ ಬ್ರೇಕ್ಫಾಸ್ಟ್ ಈಗ ನಿನ್ನೆ ನಾನು ಮಶ್ರೂಮ್ ಮಾಡಿದ್ದೆ, ಸೊ ಅದೊಂದು ಸ್ವಲ್ಪ ಐತಿ. ಆಮೇಲೆ ಮೂರು ಎಗ್ ಅದಾವ, ಸೊ ಅದನ್ನ ಆಮ್ಲೆಟ್ ಮಾಡ್ಕೊಂಡು ಚಪಾತಿ ಐತಿ ನನ್ನ ಕಡೆ. ಸೊ ಚಪಾತಿ ಮತ್ತು ಮಶ್ರೂಮ್ ತಿಂದು ಚಲೋ ಟೈಮ್ ಊಟ ಮಾಡಿ ಹೋಗ್ತೇನೆ. ಆ್ಯಂಡ್ ಒಂದು ಆ್ಯಪಲ್ ಮತ್ತು ಒಂದು ಬನಾನ ಇಟ್ಕೊಂಡು ಹೋಗ್ತೇನೆ ಸೇಫರ್ ಸೈಡಿಗೆ, ಅಲ್ಲಿ ಏನಾದರೂ ಹೊಟ್ಟೆ ಹಸಿತಂದ್ರೆ. ಯಾ, ಇಷ್ಟೈತಿ. ವೇಟ್ ಮಾಡೋಕ್ಕಾಗತ್ತಿಲ್ಲ, ಜಲ್ದಿ ಜಲ್ದಿ ಮನೆಗೆ ಹೋಗ್ಬೇಕಂತ ಹೇಳಿ. ಎಲ್ಲರದು ರಿಯಾಕ್ಷನ್ ನೋಡೋದೈತಿ. ಹೋಗಿ ಮನೆಯೊಳಗೆ ನಮ್ಮ ಮಮ್ಮಿ ಮಾಡಿದ ಮಸ್ತ್ ಮಸ್ತ್ ಅಡುಗೆ ತಿನ್ನೋದೈತಿ ನಂಗೆ. ಎಲ್ಲರಿಗೂ ನೋಡೋದೈತಿ. ಮಿಸ್ ಭಾಳ ಮಾಡ್ಕೊಂಡು ನಾನು actually almost nineteen twenty months ಆತು ಈಗ, almost one and half year ಮೇಲೆ ಆತ. It's okay, ಹೋಗೋಣಂತ, ಎಲ್ಲ ಚಲೋ ಆಕೈತೆ ಅಂತ ಅನ್ಕೊತೇನೆ. ಹಾಯ್ ಗೈಸ್, ಇವಾಗ ನಾನು ಫ್ರ್ಯಾಂಕ್ಫರ್ಟಿಗೆ ಬಂದೆ. ನನ್ನ ರೂಮ್ಮೇಟ್ ತುಷಾರ್, ನನ್ನ ನನ್ನ ಕ್ಲಾಸ್ಮೇಟು ಅವ ಅವ ನಂಗೆ ಬಂದು ಟ್ರೈನ್ ಹತ್ಸಿದ, ಚಲೋ ಆತ. ಆಮೇಲೆ ಈಗ ನಾ three two and half hours journey ಮಾಡಿ ಫ್ರ್ಯಾಂಕ್ಫರ್ಟಿಗೆ ಬಂದೇನಿ. ಆ್ಯಂಡ್ ಇಲ್ಲೇ ನನ್ನ ಫ್ರೆಂಡ್ ಆತರ್ ಬರತನ. ಥ್ಯಾಂಕ್ಫುಲಿ ಅವ ನಂಗೆ ಮೋಸ್ಟ್ ಪ್ರಾಬಬ್ಲಿ ಏರ್ಪೋರ್ಟ್ ಮಟ್ಟ ಬಿಟ್ಟು ಹೊಕ್ಕಾನ. ಲಗೇಜ್ ನೋಡ್ರಿ ಇವು. ಒಬ್ಬವನ ಆಗಿದ್ದೆ ಅಂದ್ರೆ ಆ್ಯಕ್ಚುಲಿ ಆಕ್ಕಿರ್ಲಿಲ್ಲ, ತುಷಾರ್ ಇದ್ದ ಅಂತ ಸ್ವಲ್ಪ ಈಸಿ ಆತು. ಇವಾಗ ಅತರ್ ಬರ್ತಾನ, ಬಂದ್ಮೇಲೆ ಏರ್ಪೋರ್ಟಿಗೆ ಹೋಗಿ ಡೈರೆಕ್ಟ್ ಅಲ್ಲಿ ಸಿಗ್ತಾನಂತ. ಗೈಸ್, ಪ್ಲ್ಯಾನ್ ಒಳಗೆ ಸ್ವಲ್ಪ ಚೇಂಜ್ ಐತಿ.
ಹಲೋ.
ಇವ ಬುಕ್ ಕಡೆ ಹೊಟ್ಟೆ ಹಸ್ತೈತೆ ಅಂತ ಹೇಳಿ ನಾವು ಇಲ್ಲೇ ಸರ್ವಣ ಭವನಿಗೆ ಬಂದೇವಿ.
ಶರ್ವಣ ಅಲ್ಲಿ ಸುವರ್ಣ ಅದು.
ಏ, ಸರ್ವಣ ಭವನ್ಲೇ ಇದೆ, ಸುವರ್ಣ ಅಂತ. ಎಲ್ಲಿ ಸರ್ವಣ ಓದಕ್ಕೂ ಬರಂಗಿಲ್ಲ.
ಬಾ.
ಬಾಯ್.
Bye bye.
You thanks ಲೇ.
Yes.
ಹೋದ್ಮೇಲೆ ಮೆಸೇಜ್ ಹಾಕಿ. ಹಾಯ್ ಗೈಸ್, ಚೆಕ್ ಇನ್ ಎಲ್ಲ ಮುಗ್ದೈತೆ ನಂದು. ಚೆಕ್ ಇನ್ ಎಲ್ಲ ಮುಗಿಸಿ ನಾನು ಇವಾಗ ಶಾಪಿಂಗ್ ಮಾಡಕ್ಕೆ ಬಂದೇನೆ. ಆ್ಯಕ್ಚುಲಿ ಏನು ಶಾಪಿಂಗ್ ಅಂದ್ರೆ ನಂಗೆ ನಮ್ದು ಮಾಮ ಗಿಫ್ಟ್ ಮಾಡೋದಿತ್ತು. ಸೊ ದಾರು ನೋಡಕ್ಕೆ ಬಂದೆ ನಾನು. ಎಲ್ಲ ಮಸ್ತ್ ಮಸ್ತ್ ಕಾಣತ್ತಾವ, ಬಟ್ ಯಾವ್ದು ತೊಗೋಬೇಕು, ಯಾವ್ದು ತೊಗೊಂಡ್ರೆ ಚಲೋ ಇರ್ತೈತೆ ಅಂತ ನಂಗೆ ಗೊತ್ತಿಲ್ಲ. ನೋಡೋಣಂತ, ಬಜೆಟ್ನಾಗ ಇದ್ದಿದ್ದೆ ತೊಗೊಳೋಣಂತೆ. ಆದರೆ ಒಂದು ಫೈನಲಿ ಇದು ಡಿಸೈಡ್ ಮಾಡೇನಿ ನಾನು. ಲೈಕ್ ನಂದು ಮುಂಬೈದಾಗ ಹೋಗಿ ಒಮ್ಮೆ ಚೇಂಜ್ ಮಾಡಬೇಕಲ್ಲ ನಾನು. ಸೊ ಅಲ್ಲಿನೂ ಅವ್ರು ಹೇಳ್ಯಾರ ಅಲ್ಲಿ ಮಟನೂ ಏನೂ ನೀನು ಪ್ಯಾಕ್ ಓಪನ್ ಮಾಡಬಾರ್ದು ಅಂಥೇಳಿ. ಸೊ ಓಪನ್ ಮಾಡ್ಲಾರ್ದಂಗೆ ಹೋಗೋಣ ಅಂತ. ಈಗಿನ ನಂಗೇನು ಪ್ರಾಬ್ಲಮ್ ಇಲ್ಲ, because ಇನ್ನೂ ಟೂ ಅವರ್ಸ್ ಅಷ್ಟೇ ಐತಿ. ಇನ್ನೂ ಒನ್ ಒನ್ ಆ್ಯಂಡ್ ಹಾಫ್ ಅವರ್ನಾಗ ಮೇ ಬಿ ಸ್ಟಾರ್ಟ್ ಮಾಡ್ತಾರೆ. ಆವಾಗ ಲೈನ್ದಾಗ ನಿಲ್ಬೇಕಾಗ್ತೈತಿ, ಒಳಗೆ ಹೋಗ್ಬೋದು ಹೋಗ್ಬೇಕು, ಎಲ್ಲ ಸೆಟಲ್ ಆಗಬೇಕು. ಸೊ ಪ್ರಾಬ್ಲಮ್ ಇಲ್ಲ. ಮೇನ್ ಪ್ರಾಬ್ಲಮ್ ಅಂದ್ರೆ ನಾನು ನಾಳೆ ಮುಟ್ಟಿದ ಮೇಲೆ ಐತಿ, because ಒಂಬತ್ತು ಗಂಟೆ ಇಂಡಿಯನ್ ಟೈಮಿಗೆ ಮುಟ್ತೇನೆ ನಾನು ಮುಂಜಾನೆ. ಆ್ಯಂಡ್ ಒಂಬತ್ತು ಗಂಟೆಗೆ ಮುಟ್ಟಿದ ಮೇಲೆ ಸಂಜೆ ನಾಲ್ಕಕ್ಕೆ ನಂದು ಟ್ರ ವಾಪಸ್ ಫ್ಲೈಟ್ ಐತಿ. ಸೊ ನಾವು ಆಲ್ಮೋಸ್ಟ್ ಆರು ತಾಸು ಕೂಡ್ಬೇಕು. ಆರು ತಾಸು ಹೆಂಗೆ ಕೂಡಲಿ, ಏನು ಮಾಡಲಿ ಅನ್ನೋದು ನಂಗೆ ದೊಡ್ಡ ಚಿಂತೆ ಆದ್ಬಿಟ್ಟೈತಿ. ಆ್ಯಂಡ್ ಇಲ್ಲಿದೊಂದು ನಾ ಹೇಳೋದು ಮರ್ತೆ ನಿಮಗೆ, ಇಷ್ಟು ಮಷ್ಕಿರಿ ಆತಂದ್ರೆ ಇದ್ರ ಮೇಲೆ ಟರ್ಮಿನಲ್ ಟು ಅಂತ ಕೊಟ್ಟಾರೆ ನಮಗೆ ಟಿಕೆಟ್ ಒಳಗೆ. ಸೊ ನಾವು ಫಸ್ಟ್ ಇಲ್ಲಿ ಬಂದಮೇಲೆ ಟರ್ಮಿನಲ್ ಒನ್ನಿಗೆ ಎಂಟ್ರಿ ಕೊಡ್ತೇವೆ. ಸೊ ಟರ್ಮಿನಲ್ ಒನ್ನಿಂದ ಇಲ್ಲಿದ ಒಂದು ಮೆಟ್ರೋ ಟೈಪ್ ತೊಗೊಂಡು ಅದನ್ನು ಮೆಟ್ರೋ ಟೈಪ್ ಟ್ರೈನ್ ಟೈಪ್ ಇತ್ತು ಸಣ್ಣ ಸಣ್ಣದು, ಅದನ್ನು ತೊಗೊಂಡು ನಾವು ಟರ್ಮಿನಲ್ ಟೂಗೆ ಹೋದ್ವಿ. ಅಲ್ಲಿ ನೋಡಿದ್ರೆ ಅವ ಚೆಕ್ ಇನ್ ನೀವು ಟರ್ಮಿನಲ್ ಒನ್ದಾಗ ಮಾಡಿಸಿ ಬರ್ಬೇಕಂತಂದ. ಟರ್ಮಿನಲ್ ಒನ್ನಿಗೆ ಮತ್ತೆ ವಾಪಸ್ ಮೆಟ್ರೋ ತೊಗೊಂಡು ಬಂದ್ವಿ, ಮತ್ತೆ ಲೈನ್ದಾಗ ನಿಂತ್ವಿ, ಮತ್ತೆ ಅಲ್ಲಿ ಒಂದು ಅರ್ಧ ತಾಸು ಹಿಡೀತು. ಅದು ಹಿಡಿದ್ಮೇಲೆ ವಾಪಸ್ ಮತ್ತೆ ಟರ್ಮಿನಲ್ ಒನ್ದಾಗ ಚೆಕ್ ಇನ್ ಮಾಡಿಸಿ ಮತ್ತೆ ಟರ್ಮಿನಲ್ ಟೂಗೆ ಹೋದ್ವಿ, because ನಮ್ದು ಬೋರ್ಡಿಂಗ್ ಟರ್ಮಿನಲ್ ಟೂ ಅಂತ ಕೊಟ್ಟಾರ. ಮತ್ತು ಮೆಟ್ರೋ ತೊಗೊಂಡು ಮತ್ತೆ ಟರ್ಮಿನಲ್ ಟೂಗೆ ಹೋದ್ವಿ ನಾವು. ಅಲ್ಲಿ ಹೋದ್ಮೇಲೆ ಅವ ಇನ್ನೊಬ್ಬ ಅಲ್ಲಿ ಐತ್ಲ ಅದು ಬಿ ಐತಿ ನಮ್ದು, ಅಲ್ಲಿ ಬಿ ಕಾಣತ್ತೆ ಇಲ್ಲ, ಬರೀ ಡಿ ಮತ್ತು ಇ ಐತಿ. ಅವ ಮತ್ತೆ ಅಲ್ಲೊಬ್ಬಂಗೆ ಅಲ್ಲಿದು ವರ್ಕ್ ಮಾಡೋಂಗೆ ಕೇಳಿದ್ರೆ ಅವೇನಂತಾನ, ಇಲ್ಲ ವಿಸ್ತಾರದ ಟರ್ಮಿನಲ್ ಒನ್ದಾಗ ಐತಿ, ಇಲ್ಲಿ ಮಿಸ್ಟೇಕಾಗಿ ಟರ್ಮಿನಲ್ ಟೂ ಅಂತ ಕೊಟ್ಟಾರೆ. ವಿಸ್ತಾರದ ಏರ್ ಇಂಡಿಯಾದ ಎಲ್ಲ ಟರ್ಮಿನಲ್ ಟೂ ಅಂತ ಬರತೈತಿ, ಬಟ್ ಅದೆಲ್ಲ ಚೇಂಜ್ ಆಗ್ಯ ಟರ್ಮಿನಲ್ ಒನ್ದಾಗ ಅದಾವ, ಅಪ್ಡೇಟ್ ಮಾಡಿಲ್ಲ ಅವ್ರು ಅಂತ ಹೇಳಿದವ. ಮತ್ತು ನೋಡಿ ಟರ್ಮಿನಲ್ ಒನ್ ಮಟ್ಟ ಮತ್ತು ವಾಪಸ್ ಟ್ರೈನ್ ತೊಗೊಂಡು ಮತ್ತು ವಾಪಸ್ ಓಡಿ ಬಂದ್ವಿ. ಇಲ್ಲಿ ಬಂದಮೇಲೆ ಎಲ್ಲ ಸೇಫಾಗಿ. ನನ್ನ ಬ್ಯಾಗ್ನಾಗ ಆ್ಯಪಲ್ ಇತ್ತು, ನಾ ಕಟ್ ಮಾಡ್ಕೊಂಡು ಬಂದಿದ್ದೆ. Thank god ಅವ್ರೇನು ಅದನ್ನ ಪ್ರಾಬ್ಲಮ್ ಮಾಡಲಿಲ್ಲ. ನೀರು ಇತ್ತು ನನ್ನ ಕಡೆ, ನಾನು ನೀರಿಗೆ ಇತ್ಲ ಹಿಡಿತಾರೆ ಹಿಡಿತಾರೆ ಅಂದ್ಕೊಂಡೆ, ನಾನು ಮರ್ತು ಬಿಟ್ಟಿದ್ದೆ. ಆಮೇಲೆ ನೋಡ್ತೀನಿ ಹಿಡಿಲೇ ಇಲ್ಲ ಅವ್ರು. ಎದಕ್ಕೆ ಹಿಡಿದಿಲ್ಲ ಅಂತ ನೋಡ್ತೀನಿ, ಆಮೇಲೆ ಬ್ಯಾಗ್ ತೆಗೆದು ನೀರು ಐತಿಲ್ಲ ಅಂತೇಳಿ ನೀರು ಖಾಲಿ ಆಗೈತಿ. ಮೋಸ್ಟ್ಲಿ ಅವ ನನ್ನ ಫ್ರೆಂಡ್ ಕೈಯಾಗ ಬ್ಯಾಗ್ ಕೊಟ್ಟಿದ್ದೆ, ಅವ ನಂಗೆ ಹೇಳಾರ್ದೆ ನೀರು ಕುಡಿದು ಖಾಲಿ ಮಾಡೋಣ. ಬಟ್ it's okay, ಅದು ಚಲೋನ ಆತು, because ಇಲ್ಲಿ ಬಂದ್ಮೇಲೆ ಮತ್ತೆ ಅವ್ರು ಹೇಳ್ತಿದ್ರು ತೆಗಿ ಅಂತೇಳಿ ನೀರನ್ನ, ಏನು ಪ್ರಾಬ್ಲಮ್ ಇಲ್ಲ. ಸೊ ಈಗ ಇಲ್ಲಿ ಕುಂತೇನಿ ಒಂದು ತಾಸು, ಒಂದೂವರೆ ತಾಸು, ಎರಡು ತಾಸು ಕೂಡ್ಬೇಕು. ಕುಂತ ಆಮೇಲೆ ಫ್ಲೈಟ್ ಹತ್ಬೇಕು. ಸೊ ವೇಟ್ ಮಾಡೋಣಂತಲ್ಲಿ ಮಟ್ಟ ಆ್ಯಪಲ್ ತಿಂತೇನೆ. ಫೈನಲಿ ಹೊಂಟ್ವಿ ನಾವು ಟೂ ಅವರ್ಸ್ ಹೆಂಗೋದು ಗೊತ್ತಾಗಲಿಲ್ಲ ಆ್ಯಕ್ಚುಲಿ. ಈಗ ಹೋಗಿ ಸೀಟ್ ತೊಗೊಂಡು ಮಸ್ತ್ ಮಕ್ಕೋತೇನೆ. ಮಕ್ಕೊಂಡು ಒಮ್ಮೆ ನಾಳೆ ಮುಂಜಾನೆ ಹೇಳ್ತೇನೆ. ಹಾಯ್ ಗೈಸ್, ನನ್ನ ಸೀಟಿಗೆ ಬಂದು ಕುಂತ ನಾನು. ಆ್ಯಕ್ಚುಲಿ ನಾನು ಬುಕ್ ಹೆಂಗೆ ಮಾಡಿದ್ದೆ ಅಂದರೆ ಮಿಡಲ್ ಸೀಟ್ ಮಾಡಿದ್ದೆ. ಯಾಕಂದ್ರೆ ಇದು ಒಂದೇ ಸೀಟ್ ಫ್ರೀ ಆಫ್ ಕಾಸ್ಟ್ ಇತ್ತು, ಎಕ್ಸ್ಟ್ರಾ ಚಾರ್ಜ್ ಇರಲಿಲ್ಲ. ಬಾಜುಕಿಂದ ಇದಕ್ಕೆ ಟ್ವೆಂಟಿ ತ್ರೀ ಯೂರೋಸ್ ಇತ್ತು. ಇದಕ್ಕೂ ಏನು ಫ್ರೀ ಇತ್ತು ಅನ್ನಿಸ್ತೈತೆ, ನಂಗೆ ಐಡಿಯಾ ಇಲ್ಲ. ಇದಕ್ಕೆ ಫ್ರೀ ಇತ್ತು ಮಾಡಿದ್ದು. ಇದು ಎಸ್ಪೆಷಲಿ ಮಾಡಿದ ರೀಸನ್ ಇತ್ತು ಏನಿತ್ತಂದ್ರೆ, ಮಿಡಲ್ ಎದಕ್ಕೆ ಮಾಡಿದೆ ಅಂದ್ರೆ ಮೋಸ್ಟ್ ಪ್ರಾಬಬ್ಲಿ ಆ ಕಡೆ ಈ ಕಡೆ ಯಾರೂ ಬರಂಗಿಲ್ಲ ಅಂತ ಹೇಳಿ ಮಿಡಲ್ ಮಾಡೇನಿ. ನೋಡೋಣಂತ, ಮಂದಿ ಅಂತ್ರಿ ಭಾಳ ಅದಾರ, ಬರಲಿಲ್ಲ ಅಂದ್ರೆ ಏನಿಲ್ಲ, ಈ ಕಡೆ ಶಿಫ್ಟ್ ಆಗಿಬಿಡ್ತೇನೆ. ನೋಡೋಣಂತ.
Uh, flight uh, for some of us, it's a very emotional moment since we've been uh, here uh, since, uh, from the beginning. So for uh, one last time, uh, I invite you to enjoy the new feeling of flying with Vistara. Again, welcome on board.
ಇವ್ರದ್ದು ಲಾಸ್ಟ್ ಫ್ಲೈಟ್ ಐತಿದ್ದು, ನಾ ಆಲ್ರೆಡಿ ಮೆನ್ಷನ್ ಮಾಡೇನಿ ಅನಿಸ್ತೈತಿ. ಇವ್ರದ್ದು ಲಾಸ್ಟ್ ಫ್ಲೈಟ್ ಐತಿದು. ಇವತ್ತಿಂದ ವಿಸ್ತಾರ ಬಂದ್. ವಿಸ್ತಾರದವ್ರು ಏರ್ ಇಂಡಿಯಾ ಜೊತೆ ಕೊಲ್ಯಾಬ್ ಮಾಡ್ಯಾರ. ಅದರ ಸಂಬಂಧ ಅವನು ಎಮೋಷ್ನಲ್ ಆಗ್ಯಾನ. ಪೈಲಟ್ನು ಅದ ಅನೌನ್ಸ್ ಮಾಡತ್ತಿದ್ರು ಅವ್ರು. Hi guys, good morning. Finally India reach ಆದ್ವಿ ನಾವು. ಫುಲ್ ಡಿಫ್ರೆಂಟ್ ಫೀಲಿಂಗ್ ಐತೆ ಆ್ಯಕ್ಚುಲಿ. ಯಾವಾಗ ಮನೆಗೆ ಹೋಗ್ತೇನಂತ ಫೀಲಿಂಗ್ ಬರತೈತೆ ಆ್ಯಕ್ಚುಲಿ. ವೇಟ್ ಮಾಡೋಕ್ಕಾಗತ್ತಿಲ್ಲ. ನೋ ವರೀಸ್. ಪ್ರಾಬ್ಲಮ್ ಏನೈತಂದ್ರೆ ನಾ ಇಲ್ಲಿ ಸಿಕ್ಸ್ ಅವರ್ಸ್ ವೇಟ್ ಮಾಡ್ಬೇಕು. ಸಿಕ್ಸ್ ಅವರ್ಸ್ ವೇಟ್ ಮಾಡೋದು ಪ್ರಾಬ್ಲಮ್ ಇಲ್ಲ ನಂಗೆ. ಅದಕ್ಕಿಂತ ದೊಡ್ಡ ಪ್ರಾಬ್ಲಮ್ ಏನಂದ್ರೆ ಬ್ಯಾಗೇಜ್ ನಾನು ಶಿಫ್ಟ್ ಮಾಡ್ಬೇಕಂತ, ಅದು ನಂಗೆ ಪ್ರಾಬ್ಲಮ್ ಐತಿ. ಸೊ ಎರಡು ದೊಡ್ಡ ಬ್ಯಾಗ್ ಅದಾವ, ಸಿಕ್ಸ್ ಅವರ್ಸ್ ವೇಟ್ ಮಾಡ್ಬೇಕು ನಾನು ಅವ್ನ ಹಿಡ್ಕೊಂಡು. ಒಂದು ವೇಳೆ ಅದು ಇರಲಿಲ್ಲ ಅಂದ್ರೆ ಪ್ರಾಬ್ಲಮ್, ನಾನು ಅದನ್ನು ಬ್ಯಾಗ್ ಅವ್ರ ಕಡೆನೇ ಬಿಟ್ಟು ನಾ ಎಲ್ಲರೂ ಹೊರಗೆ ಹೋಗ್ತಿದ್ದೆ. ನೋ ವರೀಸ್, ಬ್ಯಾಗ್ ತೊಗೊಳ್ಳೋಣ ಅಂತ ಈಗ first. And I am excited, ಬಹಳ ಎಕ್ಸೈಟೆಡ್ ಅದನ್ನು.
ಆ್ಯಸ್ ಎಕ್ಸ್ಪೆಕ್ಟೆಡ್ ಸ್ವಲ್ಪ ಪ್ರಾಬ್ಲಮ್ ಆತ. ಪ್ರಾಬ್ಲಮ್ ಏನಂದ್ರೆ ಬ್ಯಾಗೇಜ್ ನನ್ನ ಕಡೆನೇ ಇಟ್ಕೋಬೇಕಂತ. ಡಿಪಾರ್ಚರ್ ಮಟ್ಟ ಬಂದಿದ್ದೆ ನಾನು ಬ್ಯಾಗ್ ಕೊಡ್ಬೇಕಂತ ಹೇಳಿ. ಬಟ್ ಅವ್ರು ಏನಂದ್ರೆ ತ್ರೀ ಅವರ್ಸ್ ಮೊದಲಿಂದ ನಾವು ಸ್ಟಾರ್ಟ್ ಮಾಡ್ತೇವೆ ಎಕ್ಸೆಪ್ಟ್ ಮಾಡಕ್ಕೆ. ನಂದು ನಾಲ್ಕು ಗಂಟೆಗೆ ಐತಿ, ಸೊ ಒಂದು ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾರೆ ನಮ್ದು ಬ್ಯಾಗ್ ಎಕ್ಸೆಪ್ಟ್ ಮಾಡಕ್ಕೆ. ಇವಾಗಿನ ಒಂಬತ್ತುವರೆ ಆಗೈತಿ. ಸೊ ಆಲ್ಮೋಸ್ಟ್ ಇನ್ನ ಮೂರು ಗಂಟೆ ನಾ ಬ್ಯಾಗ್ ಹಿಡ್ಕೊಂಡು ಕೂಡ್ಬೇಕಾ. ಸೊ ಎಲ್ಲಿ ಹೊರಗೂ ಹೋಗಕ್ಕಾಗಂಗಿಲ್ಲ. ಇರ್ಲಿ, ಬ್ಯಾಗ್ ಹಿಡ್ಕೊಂಡು ಹಂಗೆ ಕೂಡ್ತೇನಂತ ಈಗ. ಆಮೇಲೆ ಮೂರು ತಾಸು ಆದ್ಮೇಲೆ ಬ್ಯಾಗ್ ಕೊಟ್ಟು ಆಮೇಲೆ ಮತ್ತೆ ಇನ್ನ ಮೂರು ತಾಸು ಉಳಿತೈತಿ. ಅವಾಗ ಬೇಕಾರೆ ನೋಡ್ತೇನೆ, ಇಲ್ಲೇ ಸ್ವಲ್ಪ ಡ್ಯೂಟಿ ಫ್ರೀದಾಗ ಏನ್ರ ಸಿಕ್ತಂದ್ರೆ ಕಮ್ಮಿ ರೇಟಿಗೆ ಅದು ಶಾಪಿಂಗ್ ಮಾಡಕ್ಕೆ ಹೋಗೋಣಂತ. ಜಲ್ದಿ ಜಲ್ದಿ ಮನೆಗೆ ಹೋಗ್ಬೇಕಂತ ಅನ್ಸಾಕತೈತೆ ಆ್ಯಕ್ಚುಲಿ. ನೋಡೋಣ ಏನಾಗ್ತೈತಿ. ಹಾಂ, ಎಲ್ಲರಿಗೂ ಬಂದು ಮುಟ್ಟಿದ್ವಿ ನಾವು. ಫ್ಲೈಟು ಐತ್ಲ ಆ್ಯಕ್ಚುಲಿ ಡಿಲೇ ಆಗ್ಬಿಡ್ತ. ಅಲ್ಲೇ ಫೋರ್ ಓ ಕ್ಲಾಕಿಗೆ ಬಿಡಬೇಕಿತ್ತು. ಒಳಗೆ ಕುಂತೇವು ನಾವು, ಎಲ್ಲ ಆಗೈತಿ. ಅವ್ರು ಅನೌನ್ಸ್ಮೆಂಟು ಮಾಡಿದ್ರು, ಎಲ್ಲ ಪ್ರಾಪರ್ ಐತಿ, ಸೊ ಇನ್ನೇನು ನಾವು ಬಿಡಾತೇವಿ ಅಂತ ಹಿಂಗೆ ಅನೌನ್ಸ್ ಮಾಡತ್ತಾರ. ಅಷ್ಟ್ರೊಳಗೆ ಆಮೇಲೆ ಮತ್ತೆ ಇನ್ನೊಂದು ಅನೌನ್ಸ್ಮೆಂಟ್ ಬಂತು, ರನ್ವೇ ಬ್ಯುಸಿ ಐತಿ, ಸೊ ಈಗ ಬಿಡಂಗಿಲ್ಲ, ಒಂದು ತರ್ಟಿ ಮಿನಿಟ್ಸ್ ಡಿಲೇ ಆಗತ್ತೆ ಅಂತ ಹೇಳಿ. No problem, thirty minutes ಲೇಟಾಗಿ ಬಂದು ಮುಟ್ಟೇವಿ ಸಿಕ್ಸ್ ತರ್ಟಿಗೆ ಈಗ. ಆಮೇಲೆ ಇಲ್ಲೇ ಓಲಾ, ಊಬರ್, ನಮ್ಮ ಯಾತ್ರಿ ಇವೆಲ್ಲ ನೋಡತ್ತೇನೆ ನಾನು. ಎಷ್ಟು ಕಾಸ್ಟ್ಲಿ ಅದಾವ ಅಂದ್ರೆ ಓಲಾ ಮತ್ತು ಊಬರ್ ಅಂತೂ four sorry one thousand three hundred ಮಟ್ಟ ತೊಗೊಳಕತ್ತಾರ. ಅದ ನಮ್ಮ ಯಾತ್ರಿ ಒಳಗೆ ನೋಡಿದೆ ಅಂದ್ರೆ ಅದು ಬರೀ ಏಯ್ಟ್ ಫಿಫ್ಟಿ ಇತ್ತು. ಸೊ ನಮ್ಮ ಯಾತ್ರಿ ಮಾಡಿ ಈಗ ನನ್ನ ಫ್ರೆಂಡ್ ಮನೆಗೆ ಹೊಂಟೆ ನಾನು. ಅಲ್ಲಿ ಹೋಗಿ ಆಮೇಲೆ ಅಲ್ಲಿಂದ ಐತ ನೆಕ್ಸ್ಟ್ ನಾಳೆ ನಮ್ಮ ತಮ್ಮನ ಜೊತೆ ನಾನು ಊರಿಗೆ ಹೋಗ್ತೇನೆ ನಾನು ಬಸ್ಸಿಗೆ. All good, all safe.